ಈ ಅರಣ್ಯ ಇಲಾಖೆಗೆ ನನ್ನ ಪ್ರಶ್ನೆ ಇದು, ಅರಣ್ಯ ಇಲಾಖೆ ನಮಗೋಸ್ಕರ ಏನು ಮಾಡಿದೆ ಸರ್? ಏನಾರು ಒಂದು ಇತ್ತೀಚೆಗೆ ಏನಂತಾರೆ, ಈ ನಿಮ್ಮ ನಾಗರಿಕ ಸಮಾಜದ ಜೊತೆ ಸೇರ್ಕೊಂಡು ಕೆಲವರು ಕುಡುಕರಾಗ್ಬಿಟ್ರು ಸರ್. ಈಗ ನಲವತ್ತು ವರ್ಷದ ಮಾತು ಸರ್, ನಲವತ್ತು ವರ್ಷದಿಂದ ನಾನು ಮಾಡಿಲ್ಲ, ಒಬ್ಬರು ಕುಡಿತಿರ್ಲಿಲ್ಲ. ಇವತ್ತು ಕುಡಿದಿರೋ ಮನೆಯೇ ಇಲ್ಲ ಸರ್. ಯಾಕಂದ್ರೆ ನಾಗರಿಕ ಸಮಾಜ ಕೊಟ್ಟರೆ ಬಳುವಳಿ ಅದು, ದೊಡ್ಡ ಕೊಡುಗೆ ಅದು, ಅಷ್ಟು ಮಟ್ಟಿಗೆ ಕೊಟ್ಟಿದ್ದಾರೆ ಸರ್. ನಮಗೆ ಡಿ ಬಿ ಕುಬ್ಬೆ ಗ್ರಾಮ ಪಂಚಾಯತಿ ಸರ್, ಕಾಡು ಒಳಗಿರೋದು. ಒಂದು ಮನೆ ಕಟ್ಟಕ್ಕೆ ಹೋದ್ರೆ ಸರ್, ಒಂದು ನಾವು ಏನಾರು ಒಂದು ಈಗ ನಮ್ಮ ಮನೆಗಳು ಶೆಡ್ಡು ಸರ್, ಪ್ರತಿ ವರ್ಷನೂ ಅದಕ್ಕೆ ಕಮೆಗಳು ಹಾಕಬೇಕು, ಅದಕ್ಕೆ ತೀರ್ಗಳು ಹಾಕಬೇಕು, ಪ್ಲಾಸ್ಟಿಕ್ ಏನೋ ಹೊಲ್ಸ್ಕೊಂಡು ಏನೋ ಜನ ಮಾಡ್ತೀವಿ. ಅದು ಮುಟ್ಟಕ್ಕೆ ಹೋದ್ರೆ ನಿಮ್ಮ ಅರಣ್ಯ ಇಲಾಖೆ ಅಧಿಕಾರಿಗಳು ಠಕಾರ್ ಅಂತ ಬಂದಿರ್ತಾರೆ, ಏ ಅದು ಮಾಡಂಗಿಲ್ಲ ನೀವು ಸರ್. ಆ ಹೈ ಟೆನ್ಷನ್ ವೈರ್ ಕೆಳಗಡೆ ಒಂದು ರೆಸಾರ್ಟ್ ಮಾಡೋರು, ಕಬಿನಿ ಸ್ಪ್ರಿಂಗ್ಸ್ ಅಂತ, ರೀಜೆಂಟ್ ಅಂತ ಕರೀತಾರೆ ಸರ್. ಅದ್ರ ಕೆಳಗಡೆ ಇದೆ ಸರ್, ಅದನ್ನು ಮುಟ್ಟಲ್ಲ. ಅದು ನ್ಯಾಷನಲ್ ಪಾರ್ಕ್ ಒಳಗಡೆ ಇದೆ, ಅದನ್ನು ಮುಟ್ಟಲ್ಲ. ಅದಕ್ಕೆ ಒಂದು ಹೊಸ ಬಾರು, ಅದಕ್ಕೆ ಒಂದು ಬಾರು, ಅಟ್ಯಾಚ್ಡ್ ಬಾರು, ಅದನ್ನು ಮುಟ್ಟಲ್ಲ ಸರ್. ಆಮೇಲೆ ಅದು ಬಿಟ್ಟು ಮೂರು ಬಾರ್ ಇದೆ ಸರ್. ಏನು ಸರ್ ಮುಖ್ಯವಾಹಿನಿ ಬನ್ನಿ, ನೀವು ಕುಡಿಬಾರ್ದು, ಬಾರ್ ಕೊಟ್ಬಿಟ್ಟು ಕುಡಿ, ಅಯ್ಯ ಕುಡಿಬೇಡ ಅಂದರೆ ಅದು ಅರ್ಥ ಏನು? ಬೆಳಿಗ್ಗೆ ಎಂಟು, ಎಂಟೂವರೆ, ಒಂಬತ್ತು ಗಂಟೆಗೆ ಓಪನ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಿ, ರಾತ್ರಿ ಎಂಟು ಗಂಟೆ ತನಕ ಪರ್ಮಿಷನ್ ಕೊಟ್ಟಿದ್ದೀರಿ, ಕುಡಿಬೇಡ ಅಂದರೆ ಅವ್ನು ಹೋಗಿ ಅವ್ನು ಇರೋದೇ ಅದಕ್ಕೆ. ಇನ್ನೇನು ಮನೆ ಬಿಟ್ಟರೆ ಬಾರು, ಬಾರು ಬಿಟ್ಟರೆ ಮನೆ, ಇಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ಹೆಂಡ್ತಿರ ಮಕ್ಕಳು ಕೆಲ್ಸಕ್ಕೆ ಹೋಗಿರ್ತಾರೆ, ವಾಪಸ್ ಬರ್ತಾರೆ ಕೇರಳಕ್ಕೆ ಪಕ್ಕದಲ್ಲೇ ಒಂದು ದೋಣಿ ದಾಟಿದ್ರೆ ಕೆಲ್ಸಕ್ಕೆ ಬ ಮುಗಿಸ್ಕೊಂಡು ಹೋಗ್ತಾರೆ, ವಾಪಸ್ ಬರ್ತಾರೆ, ಮುಗಿದೋಯ್ತು ಸ್ವಾಮಿ. ಕುಡ್ಕೊಂಡು ಆರಾಮಾಗಿ ತೇಲಾಡ್ಕೊಂಡು ಬರ್ತಾನೆ. ಸಾಕಾಗಿಲ್ಲ ಪುನಃ ಜಗಳ ಮಾಡ್ತಾನೆ, ನನಗಿನ್ನೂ ಇನ್ನೂರು ರೂಪಾಯಿ ಕೊಡು ಅಂತ. ಮೂರು ಬಾರು ಸರ್. ಎಂಥ ಅರಣ್ಯ ಇಲಾಖೆ ಸ್ವಾಮಿ, ನಮಸ್ಕಾರ ಸ್ವಾಮಿ, ಅರಣ್ಯ ಇಲಾಖೆಯವ್ರಿಗೆ ನಾನು ನಮಸ್ಕಾರ ಹೇಳ್ಬೇಕು. ನೀವು ಎಲ್ಲಕ್ಕೂ ಫಾರೆಸ್ಟ್ ಆ್ಯಕ್ಟ್ ಬರುತ್ತೆ, ಫಾರೆಸ್ಟ್ ಆ್ಯಕ್ಟ್, ನಿಮ್ಮ ಫಾರೆಸ್ಟ್ ಆ್ಯಕ್ಟ್ ತಗೊಂಬಂದಲ್ಲ ಹಾಕಿ ಅವ್ರ ಹೆಂಡ್ತಿರಿಗೆ, ನನಗೆ ಎಷ್ಟು ನೋವಾಗುತ್ತೆ. ನನಗೆ ಹೆಂಗಾಗ್ತಂದ್ರೆ, ನೀವು ಹೆಂಗಾಗಿದೆ ಅಂದರೆ ಎಂಥ ಗುಲಾಮ್ದಿರ್ ನೀವು ಅನಿಸ್ತದೆ, ಗುಲಾಮ್ ಗುಲಾಮ್ರು ನೀವು. ಆ ಬಾರ್ ಓನರ್ಗಳಿಗೆ ಬಾರ್ಗೆ ಪರ್ಮಿಷನ್ ಕೊಟ್ರಿಗೆ ನೀವು ತಗೋ ಆಗ್ತಿಲ್ಲ. ಆದಿವಾಸಿ ಒಂದು ಸಣ್ಣ ಪುಟ್ಟ ಇದು ಮನೆ ಕಟ್ಟಕ್ಕೆ ಒಂದು ಒಂದು ಕಂಬ ಕಂಬನೋ ಕವೇನೋ ತಂದರೆ ಏನು ಓಡ್ ಬಂದು ನಿಂತಿರೋದಪ್ಪ, ಏನಪ್ಪ ಕೇಸು ನಿಮ್ಮದು? ಅಯ್ಯೋ ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ, ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ, ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ ಏನ್ರಿ ವೈಲ್ಡ್ ಲೈಫು ಎಲ್ಲ ನೀವು ಸಾಕ್ಬಿಟ್ರೆ ನಂಗೆ ಹೇಳ್ತಿರಲ್ಲ ಸ್ವಾಮಿ. ನಿಮಗೆ ಇವತ್ತು ಕಲಿಸಿರೋದು ಅರಣ್ಯ ಇಲಾಖೆಯನ್ನ ಒಂದು ಇದರಲ್ಲಿ ನೀವು ಬಂದಿರ್ತೀರಿ, ನೀವು ಇದು ಪರೀಕ್ಷೆನೋ ಏನೋ ಪಾಸ್ ಮಾಡ್ಕೊ ಬಂದಿರ್ತೀರಿ ಸ್ವಾಮಿ, ನಿಜ. ಆದರೆ ಸತ್ಯ ಏನಿದೆ ಗೊತ್ತಲ್ಲ, ಒಂದು ಪ್ರಾಣಿನ ಒಂದು ವೇಳೆ ಅದು ಕಾಲು ಮುರಿದು ಕೈ ಮುರಿದು ಕೂತಿದ್ರೆ ಅದನ್ನು ಕೈ ಕಾಲು ಕಟ್ಟಿ ಅದನ್ನ ಅದನ್ನು ಮತ್ತೆ ಅದನ್ನು ವಾಸಿ ಮಾಡಿ ವಾಪಸ್ ಕಳಿಸುವಂಥದ್ದು ಆದಿವಾಸಿಗಳು ನೀವು ನೋಡೇ ಇಲ್ಲ. ನೀವು ಅದಕ್ಕೂ ಅದು ಯಾಕೆ ನೋಡೋಕ್ಕಾಗಲ್ಲ ನಿಮಗೆ, ಯಾಕಂದ್ರೆ ನಮ್ಮಲ್ಲೂ ಮೀಡಿಯಾದವ್ರು ಇರಬೇಕು. ನಾವು ಇದನ್ನೆಲ್ಲ ತೆಗೆದು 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 ನಿಮಗೆ ತೋರಿಸಿದ್ರೆ ಆಗ ಒಪ್ಕೋತೀರಿ. ಬನ್ನಿ ನೋಡೋಣ ಎಷ್ಟು ಪ್ರಾಣಿಗಳನ್ನ ನಾವು ಕಾಡಲ್ಲಿ ಬಿಟ್ಟಿಲ್ಲ. ಆ ಆದಿವಾಸಿಗಳ ಬೆಲೆ ನಿಮಗೆ ಗೊತ್ತಿಲ್ಲ. ಅದು ಗೊತ್ತಾಗಬೇಕಾದ್ರೆ ನಿಮಗೆ ನೀವು ಆಡಿಲಿ ಬಂದು ಒಂದಷ್ಟು ವಾಸ ಮಾಡಿ ಅಲ್ಲಿ ಇಟ್ಕೊಂಡ್ರೆ ಸರ್ ಸರ್ ನೀವು ಎಲ್ಲೋ ಇರ್ತೀರಿ ಸರ್, ನಿಮಗೆ ದೊಡ್ಡ ದೊಡ್ಡ ಮನೆಗೆಲ್ಲ ಕೊಡ್ತಾರೆ ಸರ್, ಒಂದು ಹತ್ತು ದಿವಸ ಇಪ್ಪತ್ತು ದಿವಸ ಬಂದ್ಬಿಡಿ ಸರ್, ಆಡಿಲಿ ವಾಸ ಮಾಡಿ ಸರ್. ಸರ್ ನನಗೆ ಭಾಳ, ನನಗೆ ಯಾಕೆ ನಿಮ್ಮ ಎಕ್ಸ್ಪ್ರೆಷನ್ ನಿಮ್ಮ ಹೆಸರು ಹಿಡಿದು ಹೇಳ್ತಿರೋದಂದ್ರೆ ನಿಮ್ಮಂಥವ್ರಿಂದಲೇ ಸರ್ ಇದಾಗಬೇಕು. ನಾವು ಸಣ್ಣ ಪುಟ್ಟವರು ಸರ್ ಮಾತಾಡಿ ಪ್ರಯೋಜನ ಇಲ್ಲ ಸರ್, ಸಣ್ಣ ಪುಟ್ಟವ್ರು ಮಾತಾಡಿದ್ರೆ ಹೋಗಲ್ಲ ಸರ್. ಸರ್ ಈ ಬಾರ್ಗಳು ಇಂಥ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಇದೆ ಸರ್. ಹುಲಿಗಳು, ಅದು ಯಾಕೆ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಹೇಳ್ತಾರೆ? ಹುಲಿಗಳು ನಿರಾಳವಾಗಿ ಓಡಾಡ್ಕೊಂಡಿರ್ಬೇಕು, ಅವಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಇದೆ ಸ್ವಾಮಿ. ಬಾರ್ ಕೊಟ್ಬಿಟ್ಟು ನೀವು ಹುಲಿಗಳು ಓಡಾಡ್ಲಿ ಇದು ಮಾಡಲಿ ಅಂತೆಲ್ಲ ಆಗುತ್ತಾ ಸ್ವಾಮಿ? ಹಾಂ, ಹುಲಿಗಳು ಓಡಾಡ್ಬೇಕಾದಕ್ಕೆ ಅದು ಅದು ಸೌಂಡ್ ಬಂದ ತಕ್ಷಣ ಅದ್ರ ಸೌಂಡ್ ಬರುತ್ತೆ ಸರ್. ಅದು ಕುರುಬರಿಗೆ ಗೊತ್ತು, ನಾವೆಲ್ಲ ಕೇಳಿದ್ವಿ. ನೀವು ಬರೀ ಇದರಲ್ಲಿ ಎಂಥದ್ದು ಝೂವಲ್ಲಿ ಕೇಳಿರ್ತೀರಿ, ನಾವು ಮಲಗಿರುವಾಗ ಕೇಳ್ತೀವಿ ಹುಲಿ ಸೌಂಡ್ ಆಗ್ತಿದೆ. ಈ ಹುಲಿ ಸೌಂಡ್ ಆದರೆ ನಮ್ಮ ಅಕ್ಕಪಕ್ಕ ಯಾವ ಜಿಂಕೆನೂ ಇರಲ್ಲ, ಯಾವುದು ಇರಲ್ಲ, ಅದೆಲ್ಲ ನಮ್ಗೆ ಗೊತ್ತಿದೆ ಸರ್. ಅಲ್ಲಿ ಆ ಸೌಂಡ್ ಆದ ತಕ್ಷಣ ಆ ಪ್ರಾಣಿಗಳು ಒಂದು ಎಚ್ಚೆಚ್ಕೊಳ್ತಲ್ಲ ಸರ್, ಅದು ನಮ್ಮಲ್ಲಿ ಅದು ಬರುತ್ತೆ ಸರ್. ನೀವು ಒಂದು ಮನಸ್ಸು ಮಾಡಿ ಸರ್, ಅನ್ಕೊಂಬಿಡಿ ಸರ್, ಇವತ್ತು ಹೇಳ್ತೀನಿ, ದಯವಿಟ್ಟು ಈ ಬಾರ್ಗಳು ಇಲ್ಲಿ ಒಂದು ಮೂರು ಬಾರ್ ಇದೆ ಸರ್ ನಮ್ಮಲ್ಲಿ, ಮೂರು ಪ್ಲಸ್ ಒಂದು ಈಗ ಕ್ಷಣ ಮಾತ್ರದಲ್ಲಿ ಶುರು ಆಗಿರೋಂಥದ್ದು ಒಂದು ಬಾರ್ ಯಾವುದೋ ಇದರಲ್ಲಿ ಸರ್. ನೀವು ಪ್ರಾಣಿಗಳು ನೋಡೋರಿಗೆ ಕೊಡ್ತಿರೋ ಎನ್ಕರೇಜು ಪ್ರಾಣಿಗಳಿಗೆ ಕೊಟ್ಬಿಡಿ. ಪ್ರಾಣಿಗಳು ನೋಡಿ ಕೊಡ್ತಿರಲ್ಲ ಸ್ವಾಮಿ, ಅಲ್ಲಿಂದ ಬರ್ತಾರೆ ಹೊರಗಡೆ ಎಲ್ಲೆಲ್ಲೋ ಬರ್ತಾರೆ, ನಾವು ಪ್ರಾಣಿ ನೋಡ್ಬೇಕಂತ. ಅವ್ರಿಗೆ ಅಂತೆ, ಅವ್ರಿಗೆ ಸಫಾರಿಗೆ ಅಂತೆ ಜಾಗ, ಅವ್ರಿಗೆ ಊಟಕ್ಕೆ ಅಂತೆ, ಅವ್ರಿಗೆ ಮಲ್ಗಕ್ಕೆ ಅಂತ ಎಲ್ಲಕ್ಕೂ ರೂಮ್ಗಳು ಅದು ಇದು ರೆಸಾರ್ಟ್ಗಳೆಲ್ಲ ಮಾಡಿ ಬಿಟ್ಬಿಟ್ಟಿದ್ದೀರಿ ಸರ್. ಪ್ರಾಣಿಗಳಿಗೆ ಏನು ಮಾಡಿದ್ರಿ ಸ್ವಾಮಿ ನೀವು? ಏನು ಮಾಡಿದಿರಿ ಹೇಳಿ? ವೈಲ್ಡ್ ಲೈಫ್ ಆ್ಯಕ್ಟ್ ತಂದ್ರಿ, ವನ್ಯಜೀವಿ ಕಾಯ್ದೆ ತಂದ್ರಿ, ಎಲ್ಲ ತಂದ್ರಿ, ಏನೇನೋ ಮಾಡಿದಿರಿ ನೀವು. ಸಾವಿರದ ಎಂಬತ್ತರಲ್ಲಿ ಸಾವಿರದ ಎಂಬತ್ತರಲ್ಲಿ ತಂತ ಅರಣ್ಯ ಸಂರಕ್ಷಣೆ ಕಾಯ್ದೆಗಳು ಬಂತು, ಎಲ್ಲ ಕಾಯ್ದೆಗಳು ಬಂತು. ಆ ಕಾಯ್ದೆಯಲ್ಲಿ ನೀವು ಪ್ರಾಣಿನ ಕಾಪಾಡಿದ್ದೀರ ಸರ್. ಒಂದೇ ಒಂದು ಸರ್, ಆನೆಗೆ ಭಾಳ ಇಷ್ಟವಾದ ಫುಡ್ಡು ಬೆಂಡೆ ಮರದ ಚಕ್ಕೆ, ಬೆಂಡೆ ಮರ ಚಕ್ಕೆ ತೊಗಟೆ ಸ್ವಾಮಿ. ಆ ತೊಗಟೆ ಆನೆಗೆ ಭಾಳ ಇಷ್ಟ. ಬೆಂಡೆ ಮರನ ಹೋಗಿ ನೋಡಿ ಇದೆಯಾ ಅಂತ ಬೆಳೆಸಿದ್ರೆ ಸ್ವಾಮಿ ಬೆಂಡೆ ಮರನ ನೀವು? ಬೆಂಡೆ ಮರನ ಬೆಳೆಸ್ಬಿಡಿ ನೋಡೋಣ. ಕಾಡಲ್ಲಿ ಬೆಂಡೆ ಮರ ಬೆಳೆಸಿ ಸ್ವಾಮಿ. ಆನೆಗೆ ಭಾಳ ಇಷ್ಟವಾದ ಫುಡ್ಡು ಬೆಂಡೆ ಮರದ ತೊಗಟೆ ಅದು. ಆಮೇಲೆ ನಮ್ಮ ಸಾಗೋನಿ, ಸಾಗೋನಿ ಏನಂದ್ರೆ ನಿಮಗೆ ಸರ್ಕಾರಕ್ಕೆ ಬೆನಿಫಿಟ್ ಬರುತ್ತೆ ಅನ್ನೋ ದೃಷ್ಟಿಯಿಂದ ಟೀಕ್ ಪ್ಲಾಂಟೇಶನ್ಗಳು ಮಾಡ್ಬಿಟ್ರಿ ಸ್ವಾಮಿ. ನ್ಯಾಚುರಲ್ ಆಗಿ ಬರ್ತಕ್ಕಂಥ ಟೀಕ್ ಪ್ಲಾಂಟೇಶನ್ ನೋಡ್ಬೇಕು ನೀವು. ಅದು ಮೂರ್ನಾಲ್ಕು ಥರ ಟೀಕ್ ಇದೆ ಸ್ವಾಮಿ, ಮೂರ್ನಾಲ್ಕು ಥರ ಎಣ್ಣೆ ಇರೋದಿದೆ, ಎಣ್ಣೆ ಇಲ್ಲದೆ ಇರೋದಿದೆ, ಅದು ಆ ಥರ ಎಲ್ಲ ನಾವು ನೋಡಬೇಕು. ಅದರಲ್ಲಿ ಆನೆಗಳು ಹೋಗಿ ಹೊಟ್ಟೆ ನೋವು ಬಂದಾಗ ತಿಂತವೆ ಸ್ವಾಮಿ, ಹೊಟ್ಟೆ ನೋವು ಬಂದಾಗ ತಿಂತವೆ. ನಾವು ಅದನ್ನು ಯೋಚನೆ ಮಾಡ್ತೀವಿ, ಇದು ಸಾಗೋನಿ ಮರ ತಿಂತಾ ಇದೆ ಅಂತ. ಅದರಲ್ಲೂ ಆಯ್ಕೆ ಆದ ಸಾಗೋನಿ ಮರ ಮಾತ್ರ ತಿನ್ನೋದು, ಎಲ್ಲ ಸಾಗೋನಿ ತಿನ್ನೋಲ್ಲ ಅದು. ಅದಕ್ಕೆ ಹೊಟ್ಟೆ ನೋವು ಬಂದಾಗ ಯಾವ ಸಾಗೋನಿ ಮರನ ತೊಗೊಟೆ ತಿನ್ಬೇಕು, ಅದೇ ತೊಗೊಟೆ ತಿನ್ನೋದು ಸ್ವಾಮಿ ಅದು. ಯಾಕೆ ಸ್ವಾಮಿ ಸ್ವಾಮಿಗಳೇ ನಿಮಗೆ ನಮಸ್ಕಾರ. ನೀವು ಬಂದ್ಬಿಟ್ಟು ನಿಮಗೆ ಪವರ್ಫುಲ್, ಎಲ್ಲ ಪವರ್ಫುಲ್ ನೀವು, ನಾವು ಅರಣ್ಯ ಇಲಾಖೆಯವರು, ನಾವು ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ಇದ್ದೀವಿ ಅಂತ ಮುಚ್ಚಿಸ್ಬಿಟ್ಟು ಬನ್ನಿ ಸ್ವಾಮಿ. ನೀವು ಬನ್ನಿ, ಬೇಕಾದ್ರೆ ಜೊತೆಲಿ ನಾನೇ ಕರ್ಕೊಂಡು ಹೋಗ್ತೀನಿ. ಎಲ್ಲ ಬಾರ್ಗಳು ಕ್ಲೋಸ್ ಮಾಡ್ಬಿಡಿ. ಆಗು ಹೋಗುಗಳ ಬಗ್ಗೆ ನೀವು ಸಾಧಕ ಬಾಧಕಗಳ ಬಗ್ಗೆ ಯೋಚನೆ ಮಾಡ್ತೀರಿ. ಅದಾದ್ಮೇಲೆ ಏನಾಗ್ತಾರೆ, ನೀವು ಎರಡು ಕಡೆ ಚೆಕ್ ಪೋಸ್ಟ್ ಇಟ್ಕೊಂಡಿದ್ದೀರಿ ಸ್ವಾಮಿ, ಕತ್ತೆ ಕಾಯ್ಕೆ ಇಟ್ಕೊಂಡಿದ್ದೀರಾ ಸ್ವಾಮಿ. ಎರಡು ಕಡೆ ಚೆಕ್ ಪೋಸ್ಟ್ ಇದೆ, ಉದ್ಬೂರ್ಲಿ ಚೆಕ್ ಪೋಸ್ಟ್ ಇದೆ, ಬಾವುಲಿಲಿ ಚೆಕ್ ಪೋಸ್ಟ್ ಇದೆ ಸ್ವಾಮಿ. ಇಲ್ಲಿ ಅಕ್ರಮ ಮದ್ಯ ಮಾರಾಟ ಆಗುತ್ತೆ. ಅಕ್ರಮ ಮದ್ಯ ಮಾರಾಟ ಯಾರು ಸ್ವಾಮಿ ಬಿಡ್ತಾ ಇದ್ದಾರೆ? ನೀವು ತಾನೇ.
ಚೆಕ್ ಪೋಸ್ಟ್ ನೀವು ತಾನೇ ಇರೋದು ಅಲ್ವಾ? ಹಾಗಾದ್ರೆ ನೀವು ಯಾಕೆ ಅಲ್ಲಿ ಕೆಲಸ ಮಾಡ್ತಿಲ್ಲ ಸ್ವಾಮಿ? ಕರೆಕ್ಟಾಗಿ ಕೆಲಸ ಮಾಡಿ ಸ್ವಾಮಿ. ಕರೆಕ್ಟಾಗಿ ಕೆಲಸ ಮಾಡೋಕ್ಕೆ ನಿಮ್ಮ ಏನು ಕೆಲಸಗಾರರಿದ್ದಾರೆ, ಏನು R F D R F ಇದ್ದಾರೆ, ಗಾರ್ಡ್ಗಳಿದ್ದಾರೆ, ಅವ್ರಿಗೆ ಹೇಳಿ ಸ್ವಾಮಿ ನೀವು ಕರೆಕ್ಟಾಗಿ ಕೆಲಸ ಮಾಡಿ. ಇಲ್ಲಾಂದರೆ ಮನೆಗೆ ಕಳಿಸಿ ಸ್ವಾಮಿ, ಹೋಗ್ಲಿ. ಮನೆಗೋಸ್ಕರ, ನನ್ನ ಮನೆಗೋಸ್ಕರ ನಾನು ದುಡಿಯೋಕೆ ಬಂದಿನೋಸ್ಕರ ಮನೆಗೆ ಕಳಿಸ್ಲಿ, ಅವ್ನು ಬೇರೆ ದುಡೀಲಿ ಸ್ವಾಮಿ. ಅರಣ್ಯಕ್ಕೋಸ್ಕರ ಯಾರು ಕೆಲಸ ಮಾಡಕ್ಕೆ ಬಂದರೆ ಅವ್ರನ್ನ ಬಿಡಿ, ಅರಣ್ಯಕ್ಕೋಸ್ಕರ ಕೆಲಸ ಮಾಡ್ತಾನೆ. ನೀವು ಅವನ ಮನೆಗೋಸ್ಕರ ದುಡಿಯೋರ್ನ ಕರ್ಕೊಂಬಂದು ಕರ್ಕೊಂಬಂದು ಇಲ್ಲಿ ಹಾಕ್ಕೊಂಡು ಅವನ ಮನೆಗೋಸ್ಕರ ಅವ್ನು ಏನು ಬೇಕಾದ್ರೂ ಮಾಡ್ತಾನೆ, ಕಾಡನ್ನು ಹಾಳು ಮಾಡ್ತಾನೆ, ನಾವು ಜೊತೆಲಿ ಇರ್ತಕ್ಕಂಥ ನಮ್ಮನ್ನೂ ಹಾಳು ಮಾಡ್ತಾನೆ. ಅದಲ್ಲ ಸ್ವಾಮಿ, ಕಾಡಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ಎಷ್ಟೋ ಜನ ಇದ್ದಾರೆ, ಅಂಥವ್ರನ್ನ ಕರ್ಕೊಂಬಂದು ಬಿಡಿ ಸ್ವಾಮಿ, ಅವ್ರು ಮಾಡ್ತಾರೆ ಕೆಲಸನ. ಎದ್ ಬಿಟ್ಬಿಟ್ಟು ಯಾರನ್ನೋ ಕರ್ಕೊಂಬಂದು ಎಲ್ಲೋ ಬಿಟ್ಬಿಟ್ಟು ಹೆಂಗೋ ಕಾಡು ನಾಶ ಆದ್ರೂ ಪರವಾಗಿಲ್ಲ, ಪ್ರಾಣಿ ನಾಶ ಆದ್ರೂ ಪರವಾಗಿಲ್ಲ, ಇಲ್ಲಿ ಬಾರ್ ಆಗಬೇಕು, ಇಲ್ಲಿ ಎಂಥದ್ದು ವ್ಯಾಪಾರಗಳು ನಡಿಬೇಕು. ಸಫಾರಿಗೆ ಐದು ಗಂಟೆಗೆ ಬಿಟ್ಬಿಡ್ತಾರೆ ಸ್ವಾಮಿ, ಐದು ಗಂಟೆಗೆ ಸಫಾರಿ ಎಲ್ಲ ಮಾಡಿ ಸಫಾರಿ ಮಾಡ್ಕೊ ಬರ್ತಾರೆ. ಸಫಾರಿಗೆಲ್ಲ ಇದಕ್ಕೆಲ್ಲ ಬಿಡಂಗಿದ್ರೆ ಸ್ವಾಮಿ ಅರಣ್ಯ ಇಲಾಖೆ ಅಂತಕ್ಕೆ ಒಂದು ಇದು ಮಾಡ್ಬಿಡಿ. ಎಂಥದ್ದು ಯಾವುದೋ ಸಂಸ್ಥೆಗಳಿದೆಯಲ್ಲ ಸ್ವಾಮಿ, ಈಗ ಏನು ನಾವು ಎಂಥದ್ದು ಏನೋ ಹೇಳ್ತೀವಲ್ಲ, ಆನ್ಲೈನ್ ಆನ್ಲೈನ್ಲಿ ಬುಕ್ ಮಾಡ್ಕೊಂಬನ್ನಿ, ಆನ್ಲೈನ್ ಬುಕ್ ಮಾಡಿಸ್ಬಿಟ್ಟು ಕಳಿಸ್ಬಿಡಿ ಸ್ವಾಮಿ. ಇನ್ನೇನು ಕೆಲಸ ಇಲ್ಲ, ಯಾರನ್ನೂ ಕಳಿಸ್ಬೇಡಿ ನೀವು ಇಲ್ಲಿ. ಆನ್ಲೈನ್ ಬುಕ್ ಮಾಡಿಸ್ಬಿಟ್ಟು ಯಾವುದೋ ಯಾವುದೋ ಇದು ಬರುತ್ತಲ್ಲ ಎಂಥದ್ದು ಸ್ಯಾಟಲೈಟ್ ಫೋಟೋಗಳು, ಸ್ಯಾಟಲೈಟ್ಲಿ ಫೋಟೋಗಳು ಬರುತ್ತೆ, ಎಲ್ಲ ಮುಗಿದೋಯ್ತು ಸ್ವಾಮಿ. ಕೆಲಸ ಮಾಡಿ ಸ್ವಾಮಿ, ನೀವು ಕೆಲಸ ಮಾಡಿ, ನಿಮ್ಮ ಇಲಾಖೆಯವ್ರು ಕೆಲಸ ಮಾಡಬೇಕು. ಇವತ್ತು ಯಾರನ್ನೋ ಯಾವುದೋ ಜನಾಂಗ ಇಂದ ಅರಣ್ಯ ಇಲಾಖೆಗೆ ತೊಂದರೆ ಆಗ್ತೇನೆ ಅಂತ ಯೋಚನೆ ಮಾಡಬೇಡಿ ಸ್ವಾಮಿ.